ಗುರು ಕುಂದಾಪುರ ಅಂತೇಳಿ ಹೇಳಿ ನಾವೊಂದು ಕ್ಯಾನಿಮುಡಿ ಅಂತೇಳಿ ಒಂದು ಕಿರುಚಿತ್ರ ಮಾಡಿದ್ದು. ಅದ್ರ ಬಗ್ಗೆನೇ ಇವತ್ತು ನಾವು ಪ್ರೆಸ್ ಮೀಟ್ ಕರೆದು. ಸೊ ನೀವೆಲ್ಲ ಬಂದಿರಿ, ನಿಮ್ಮೆಲ್ರಿಗೂ ಫಸ್ಟ್ ಆಫ್ ಆಲ್ ಎಲ್ರಿಗೂ ಸ್ವಾಗತ. ಕ್ಯಾನಿಮುಡಿ ಅಂತೇಳಿ ಹೇಳಿ ಸಿನಿಮಾ. ಆ್ಯಕ್ಚುಲಿ ನನ್ನ ಹೆಸರು ಗುರು ಅಂತೇಳಿ. ನಾವು ಸುಮಾರು ಒಂದು ಹದಿನೈದು ವರ್ಷಗಳಿಂದ
ನಾನು
ಫೋಟೋ ನಾನು ನಿಮ್ಗೆಲ್ಲರಿಗೂ ಕಳಿಸ್ತೇವೆ ಈಗ.
ಇಟ್ಕೊಂಡದ್ದು ಅವ್ರಿಗೆ ತೊಂದರೆ.
ಹಾಂ, ಆ್ಯಕ್ಚುಲಿ ನಾನು ಕುಂದಾಪುರದಾನೆ, ಗುರು ಕುಂದಾಪುರ ಅಂತೇಳಿ ಹೇಳಿ. ಸುಮಾರು ಒಂದು ಹದಿನೈದು ವರ್ಷಗಳಿಂದ ಕುಂದಾಪುರ ನಾಟಕ ಸಂಸ್ಥೆಗಳಲ್ಲೆಲ್ಲ ಕಲಾವಿದನಾಗಿ ಅಭಿನಯ ಮಾಡ್ತಾ ಬರ್ತಿದ್ದೆ. ಇದೀಗ ನಮ್ಮದೇ ಒಂದು ಒಂದು ನಾಟಕ ಸಂಸ್ಥೆನ ನಡೆಸ್ತಾ ಇದ್ದೆ. ಜೊತೆಗೆ ಕುಂದಾಪುರ ಭಾಗದಲ್ಲೂ ಒಂದಿಷ್ಟು ಸಿನಿಮಾ ಕೆಲಸಗಳನ್ನ ಅಥವಾ ಬೆಂಗಳೂರಲ್ಲಿ ಸಿನಿಮಾ ಕೆಲಸಗಳನ್ನ ಜೊತೆಗೆ ಮಾಡ್ತಾ ಬರ್ತಿದ್ದೆ. ಸುಮಾರು ವರ್ಷಗಳ ಹಿಂದೆ ಜರ್ನಿ ಅಂತೇಳಿ ಒಂದು ಕಿರುಚಿತ್ರ ಮಾಡಿದ್ದು, ಅದು ತುಂಬಾ ದೊಡ್ಡ ಮಟ್ಟದಲ್ಲಿ ನಮಗೆ ಎಲ್ಲ ಪ್ರೋತ್ಸಾಹ ಕೊಟ್ಟಿದ್ದೀರಿ. ಅದ್ರ ಜೊತೆಗೆ ನಮ್ಮ ಕುಂದಾಪುರ ಭಾಗದ ಕೆಲವೊಂದು ಸಂಪ್ರದಾಯಗಳನ್ನೆಲ್ಲ ಇತ್ತೀಚಿನ ದಿನಗಳಲ್ಲಿ ಎಂತ ಆದಿತ್ತು ಅಂದ್ರೆ ಎಲ್ಲ ಮರ್ತು ಬಿಟ್ಟಿರು, ಅದನ್ನ ಮುಂದುವರ್ಸ್ಕೊಂಡು ಹಾಪರ್ ಯಾರೂ ಇಲ್ಲ. ಅದನ್ನ ಒಂದು ಡಾಕ್ಯುಮೆಂಟ್ರಿ ತರ ಮಾಡ್ಕೊಂಬ ಅಂದೇಳಿ ಆಸೆ ಇತ್ತು ನಮ್ದು ಒಂದು ತಂಡಕ್ಕೆ. ಹಾಗಾಗಿ ನಾವು ಹೋದ ವರ್ಷ ಅಲ್ಲ, ಅದ್ರ ಹಿಂದಿನ ವರ್ಷ ಕರ್ಕಾಟಿ ಅಮಾಸೆ ಅಂತೇಳಿ ಮಾಡಿ, ಆ ಅಮಾಸೆ ಹ್ಯಾಂಗ್ ಮಾಡ್ತಾರೆ, ಅದ್ರ ಇಂಪಾರ್ಟೆನ್ಸ್ ಎಂತ, ಅದ್ರ ಮಹತ್ವ ಎಂತ ಅಂಬುದ್ರ ಬಗ್ಗೆನೇ ಒಂದು ಹದಿನೈದು ನಿಮಿಷದ್ದು ಶಾರ್ಟ್ ಮೂವಿ ಮಾಡಿದ್ದು. ಅದು ತುಂಬಾ ದೊಡ್ಡ ಮಟ್ಟದಲ್ಲೂ ನಮ್ಗೆ ರೆಸ್ಪಾನ್ಸ್ ಸಿಕ್ಕಿದೆ. ಅದೇ ಒಂದು ಉದ್ದೇಶದಿಂದ ಈ ಸಲ ಎಂತ ಮಾಡೋದಂತೇಳಿ ಹೇಳಿದ್ರೆ ಕ್ಯಾನಿಮುಡಿ ಅಂತೇಳಿ ಮಾಡಿತ್ತು. ಕ್ಯಾನಿಮುಡಿ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರುತ್ತೆ. ನಮ್ಮ ಕರ್ಕಾಟಿ ಅಮಾಸೆ ಟೈಮಿಗೆ ಕುಂದಾಪುರ ಭಾಗದಲ್ಲ ಈ ಕ್ಯಾನಿ ಗೆಂಡಿನೆಲ್ಲ ತಂದು ಅದನ್ನ ಹಿಟ್ಟು ಮಾಡಿ ಪೂಜೆ ಮಾಡುವಂಥದ್ದು ಒಂದು ಸಂಪ್ರದಾಯ ಇತ್ತು. ಜೊತೆಗೆ ಈ ಹೋರಿಗೆ ಆ ಆ ಟೈಮಲ್ಲಿ ಹೋರಿಗೆ ಎರ್ಥ ಎಲ್ಲ ಕೊಡ್ತಾರೆ. ಆ ಎರ್ಥ ಮಾಡುವಂಥ ಒಂದಿಷ್ಟು ಪ್ರೊಸೀಜರ್ಗಳನ್ನೆಲ್ಲ ಇತ್ತು. ಅದೆಲ್ಲದನ್ನ ಒಳಗೊಂಡು ನಾವು ಕ್ಯಾನಿಮುಡಿ ಅಂತೇಳಿ ಮಾಡೋದು. ಇದ್ರಲ್ಲಿ ಎಂತ ಮಾಡಿತ್ತು ಅಂತೇಳಿ ಹೇಳಿದ್ರೆ ಕರ್ಕಾಡಿ ಅಮಾಸೆ ಟೈಮಿಗೆ ಒಂದು ಮಾಡೋ ಸಂಪ್ರದಾಯ ಜೊತೆಗೆ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಇಟ್ಕೊಂಡಿತ್ತು. ಬರೀ ಸಂಪ್ರದಾಯಗಳನ್ನು ತೋರಿಸ್ತಾವ್ರ ಜನ ಅದನ್ನ ಅಕ್ಸೆಪ್ಟ್ ಮಾಡೋದಿಲ್ಲ ಅಂತ ಹೇಳಿ ಒಂದು ಸೆಂಟಿಮೆಂಟ್ ಇಟ್ಕೊಂಡು ಆ ಪ್ರೊಸೀಜರ್ಗಳನ್ನು ತೋರಿಸ್ತಾ ಒಂದು ಸಿನಿಮಾ ಥರ ತಯಾರು ಮಾಡಿತ್ತು. ಜೊತೆಗೆ ಇದನ್ನ ನಮ್ಗೆ ತುಂಬಾ ಖುಷಿ ಅಂತ ಹೇಳಿದ್ರೆ ಈ ಸಿನಿಮಾದ ಪೋಸ್ಟರ್ ನೀವೇನು ಕಾಣ್ತೀರಿ, ಇದನ್ನ ನಮ್ಮ ಸಿನಿಮಾ ಆಕ್ಟರ್ ಪ್ರಮೋದ್ ಶೆಟ್ಟಿ ಅವರು ಪ್ರಮೋದ್ ಶೆಟ್ಟಿ ಅವರೇ ಈ ಪೋಸ್ಟರ್ನ ರಿಲೀಸ್ ಮಾಡಿ ಕೊಟ್ಟದ್ದು. ಜೊತೆಗೆ ಇದ್ರದ್ದೊಂದು ಲಿರಿಕಲ್ ಸಾಂಗ್ ಇತ್ತು. ಆ ಸಾಂಗ್ ಅನ್ನ ಪೃಥ್ವಿ ಅಂಬರ್, ದಿಯಾ ಸಿನಿಮಾ ಕ್ಯಾಪ್ಟನ್ ಪೃಥ್ವಿ ಅಂಬರ್ ಅವರೇ ಅದು ರಿಲೀಸ್ ಮಾಡಿದ್ದು. ಜೊತೆಗೆ ಇನ್ನೂ ತುಂಬಾ ಖುಷಿ ಅಂತಂದೇಳಿ ಹೇಳಿದ್ರೆ ಈ ಸಿನಿಮಾನ ಕಂಡು ಖುಷಿ ಪಟ್ಟು ನಮ್ಮ Ravi Basrur sir, musical king, ನಮ್ಮ ಊರಿನ ಹೆಮ್ಮೆಯವರು, ಅವರೇ ಈ ಸಿನಿಮಾನ ರಿಲೀಸ್ ಮಾಡಿ ಕೊಟ್ಟದ್ದು. ರಿಲೀಸ್ ಮಾಡಿ ಇವತ್ತಿಗೆ ಕರೆಕ್ಟ್ ಒಂದು ತಿಂಗಳಾಯ್ತು. ಇವತ್ತಿಗೆ ಐವತ್ತ ಒಂದು ಸಾವಿರ ಜನ ಅದನ್ನ ನೋಡಿದ್ರು. ನಮ್ಮ ಎಕ್ಸ್ಪೆಕ್ಟೇಷನ್ ಅಂತಂದೇಳಿ ಹೇಳಿದ್ರೆ ಇದು ಕುಂದಾಪುರ ಭಾಗದ ಸಿನಿಮಾ, ನಮ್ಮ ವ್ಯಾಪ್ತಿಯಲ್ಲಿ ಮಾತ್ರ ಒಂದು ಐದು ಹತ್ತು ಸಾವಿರ ಜನ ನೋಡ್ಬೋದು ಅಷ್ಟೇ ಅಂತೇಳಿ ಇದ್ದಿದ್ದು. ಬಟ್ ಅದು ತುಂಬಾ ದೊಡ್ಡ ಮಟ್ಟದಲ್ಲಿ ಅದು ರೀಚ್ ಆಗಿ ಹೊರಗಿನವರು ಎಲ್ಲ ರೆಸ್ಪಾನ್ಸ್ ಮಾಡಿ ಸುಮಾರು ಐವತ್ತೊಂದು ಸಾವಿರ ಜನ ಇವತ್ತಿಗೆ ಅದನ್ನ ನೋಡಿದ್ರು. ಸೊ ಇದ್ರ ಬಗ್ಗೆನೇ ಇವತ್ತು ನಿಮ್ಗೆ ಮಾತಾಡ್ಕಂತೇಳಿ ನಾನು ಬಂದದ್ದು.
ಮತ್ತೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಇದೆಲ್ಲ ಅಭಿನಯ ಮಾಡಿದಾರೆ ನಿಮಗೆ ಕಾಣಿಸ್ತಿರ್ಬೋದು ನಮ್ಮ ಹಾಲಂಬಿ ಸರ್, ಉದಯ ಹಾಲಂಬಿ ಅಂತೇಳಿ ಹೇಳಿ. ಇವರು ತುಂಬ ಹಿರಿಯ ರಂಗಭೂಮಿ ಕಲಾವಿದರು ನಮ್ಮ ಕುಂದಾಪುರದ. ಮತ್ತೆ ದೊಡ್ಡ ದೊಡ್ಡ ಸಿನಿಮಾಗಳು ಕಾಂತಾರದಲ್ಲೆಲ್ಲ ಅಭಿನಯ ಮಾಡಿದವರು ಇವರು. ಇವರು ನಮ್ಮ ಈ ಸಿನಿಮಾದಲ್ಲ ಒಂದು ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸಿದ್ರು. ಅವರು ನಮ್ಮ ಕುಂದಾಪುರ ಭಾಗದ ರಂಗಭೂಮಿ ಕಲಾವಿದರು, ಅವರು ಒಂದು ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸಿದ್ರು. ಇನ್ನು ಜ್ಯೋತಿ ಕೊಡ್ಲಾಡಿ ಅಂತೇಳಿ, ನಾಗರಾಜ್ ವಿಠಲ್ವಾಡಿ ಅಂತ ಹೇಳಿ ಹೇಳಿ, ಮತ್ತೆ ಗಜ್ಮೈಕು ನಾಗರಾಜ್ ಅಂತ ಹೇಳಿ, ಹಾಗೆ ಶಿಲ್ಪ ಅಂತೇಳಿ, ಮತ್ತೆ ನಾನು ಒಂದು ಸಣ್ಣ ಪಾತ್ರ ಮಾಡಿದೆ, ಜೊತೆಗೆ ಸಿಂಚನ ಅಂತೇಳಿ ಹೇಳಿ, ಇಷ್ಟು ಜನ ಪಾತ್ರ ವರ್ಗದಲ್ಲಿ ಅದನ್ನೆಲ್ಲ ಅಭಿನಯ ಮಾಡಿದ್ದು. ಇದ್ರದ್ದು ಟೆಕ್ನಿಕಲ್ ಟೀಮ್ ಬಗ್ಗೆ, ಅದರದ್ದು ನಿರ್ದೇಶನ ಮತ್ತೆ ಚಿತ್ರಕಥೆ ಎಲ್ಲ ಮಾಡೋದು ನಾನೇ, ಗುರು ಕುಂದಾಪುರ ಅಂತ ಹೇಳಿ. ಜೊತೆಗೆ ಅದ್ರದ್ದು ಕತೆ ಎಲ್ಲ ಬರ್ದಾರೆ ಇವ್ರು ನಾಗರಾಜ್ ವಿಠಲ್ವಾಡಿ ಅಂತೇಳಿ ಹೇಳಿ. ಜೊತೆಗೆ ಅದ್ರ ಕ್ಯಾಮ್ರಾ ವರ್ಕ್ ಎಲ್ಲ ಮಾಡೋದು ಶಂಕರ್ ನಾರಾಯಣ ಪೆರ್ಡೂರ್ ಅಂತ ಹೇಳಿ ಹೇಳಿ. ಜೊತೆಗೆ ಅದರದ್ದು ಸಂಗೀತ ಸಂಗೀತನ ಯತಿರಾಜ್ ಉಪ್ಪೂರ್ ಅಂತೇಳಿ ಹೇಳಿ ಸುಮಾರು ಸಿನಿಮಾಗಳಿಗೆ ಅವರು ಮ್ಯೂಸಿಕ್ ಎಲ್ಲ ಮಾಡಿರು, ಅವರು ಅದ್ರದ್ದು ಮ್ಯೂಸಿಕ್ಕಿನ್ನೆಲ್ಲ ವರ್ಕ್ ಮಾಡಿರು. ಕಲರಿಂಗ್ ಕಲರಿಂಗ್ನೆಲ್ಲ ನಾವು ಬೆಂಗಳೂರಲ್ಲಿ ರಾಹುಲ್ ವಸಿಷ್ಠ ಅಂತ ಹೇಳಿದ್ರು, ಅವ್ರ ಹತ್ರ ಮಾಡಿಸಿದ್ದು. ಜೊತೆಗೆ ಮೇಕಪ್ಪನ್ನು ನಮ್ಮ ಊರಿನವರೇ ರೇಖಾ ಕುಂದಾಪುರ ಅಂತೇಳಿ ಹೇಳಿ. ಅದ್ರ ಆರ್ಟ್ ಡಿಪಾರ್ಟ್ಮೆಂಟ್ ಕೆಲಸ ಎಲ್ಲ ರಾಜೇಶ್ ಕೆರ್ಗಾಲ್ ಮತ್ತು ಸುಬ್ರಹ್ಮಣ್ಯ ಅಂತೇಳಿ ಮಾಡಿರು. ಅದ್ರ ಬೆಳಕು ಡಿಪಾರ್ಟ್ಮೆಂಟ್ ವಿಶು ಸಿದ್ದಾಪುರ ಮತ್ತು ಅಜಿತ್ ಯಾದವ್ ಅಂತೇಳಿ. ಡ್ರೋನ್ ವಿನಯ್ ಉಳ್ಳೂರು. ಸಬ್ ಟೈಟಲ್ ಮಾಡಿಸಿದ್ದು ಸ್ಪೆಷಲ್ ಆಗಿ, ಯಾಕಂತ ಹೇಳಿದ್ರೆ ನಮ್ಮ ಈ ಸಂಪ್ರದಾಯ ಹೊರಗಿನವರಿಗೂ ಗೊತ್ತಾಯಿಲ್ಲ ಎಂಬ ಉದ್ದೇಶದಿಂದ ಸಬ್ ಟೈಟಲ್ ಮಾಡಿಸಿದ್ದು ಇಂಗ್ಲೀಷ್, ಅದು ಕ್ಲಿಂಗ್ ಜಾನ್ಸನ್ ಅಂತೇಳಿ ಹೇಳಿ ಅವ್ರು ಮಾಡೋದು. ಮತ್ತು ಸಹ ಛಾಯಾಗ್ರಹಣ ಶಿವಗೋಡೆ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಗಜ್ಮೈಕು ನಾಗರಾಜ್, ಅದ್ರ ಪೋಸ್ಟರ್ ವಿನ್ಯಾಸ ಎಲ್ಲ ವಿಜಿತ್ ಮತ್ತು ಅಭಿಷೇಕ್ ಅಂತೇಳಿ, ಮೇಕಿಂಗ್ ನವೀನ್ ಅಂತೇಳಿ. ಇವರೆಲ್ಲ ನಮ್ಮ ಟೆಕ್ನಿಕಲ್ ಟೀಮ್ನವರು. ಬಟ್ ಯಾರೋ ಒಂದು ಮೂರು ಜನ ಬಿಟ್ಟು ಮತ್ತೆಲ್ಲ ನಮ್ಮ ಇಲ್ಲಿ ಕುಂದಾಪುರದವರೇ, ನಮ್ಮ ಜೊತೆಗೆ ಇಬ್ಬರು ಬೇರೆ ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಇಬ್ಬರೇ ಸೇರಿ ಮಾಡಿದಂಥ ಸಿನಿಮಾ ಇದು. ಸೊ ನಿಮ್ಮೆಲ್ಲರ ಹತ್ರ ರಿಕ್ವೆಸ್ಟ್ ಅಂತ ಹೇಳಿದ್ರೆ, ನಮ್ಗೆ ಇನ್ನೂ ನಮ್ಮ ಕುಂದಾಪುರ ಭಾಗದ ಮುಲ್ ಮುಲ್ಲಿಗೆ ಇದೊಂದು ಸಂಪ್ರದಾಯ ರೀಚ್ ಮಾಡಿಸ್ಕೊ ಒಂದು ಉದ್ದೇಶದಿಂದ ನಿಮ್ಮೆಲ್ಲ ಸಹಾಯ ಬೇಕು ನಮಗೆ. It's thirty one minutes ಇದೆ ಸರ್, ಮೂವತ್ತೊಂದು ನಿಮಿಷ ಇದೆ. ಅದ್ರ ಸಬ್ ಟೈ ಟೈಟಲ್ ಕಾರ್ಡ್ ಎಲ್ಲ ತೆಗೆದ್ರೆ ನಿಮ್ಗೆ ಇಪ್ಪತ್ತ ಒಂಬತ್ತು ನಿಮಿಷ ಸಿನಿಮಾ ಸಿಗುತ್ತೆ.
ಈ ನಮ್ಮ ಕಡೆಯಲ್ಲಿ.
ಹ್ಮ್ ಸರ್, ನಾವು ಅದನ್ನ ಎರಡು ವಿಚಾರ ತಗೊಂಡಿದ್ದೆ. ಕ್ಯಾನಿ ಗೆಂಡಿ ಅಂತಂದು ಹಿಟ್ಟು ಮಾಡುವಂಥದ್ದು, ಅದನ್ನ ಅಕ್ಕಿ ಮುಡಿ ಮೇಲೆ ಇಟ್ಟು ಪೂಜೆ ಮಾಡುವಂಥದ್ದು ಇತ್ತು. ಆ ಕ್ಯಾನಿ ಗೆಂಡಿ ಮತ್ತು ಅಕ್ಕಿ ಮುಡಿ ಎರಡು ಸಂಪ್ರದಾಯ ಮಿಕ್ಸ್ ಮಾಡಿ ಒಂದು ಟೈಟಲ್ ರೆಡಿ ಮಾಡೋದು ನಾವು ಕ್ಯಾನಿ ಮುಡಿ ಅಂತ ಹೇಳಿ. ಮತ್ತೆ ಇನ್ನೊಂದು ವಿಶೇಷ ಸರ್, ಈಗ ನಿಮ್ಮ ಮಾತಿಗೆ ಬಬ್ದಾರೆ ಕ್ಯಾನಿ ಗೆಂಡಿ ಅಂತೇಳಿ ಇಟ್ಟಿರ್ ನೀವು ಅದ್ರ ಬಗ್ಗೆ ಕ್ವಶನ್ ಕೇಂದಿರ್ಲಿಲ್ಲ, ನಿಮ್ಗೆ ಆ ಕ್ಯೂರಿಯಾಸಿಟಿ ಬತ್ತು ಗೊತ್ತಾ, ಕ್ಯಾನಿ ಮುಡಿ ಅಂದ್ರೆ ಎಂತ ಅನ್ನೋ ಒಂದು ಕ್ಯೂರಿಯಾಸಿಟಿ ಬತ್ತಲ್ಲ, ಅದೊಂದು ಉದ್ದೇಶನೂ ಇತ್ತು ಸರ್ ಅದ್ರಲ್ಲಿ. ಆ ಕ್ವಶನ್ಗಳು ಬಂದೊತ್ತಿಗೆ ಜನರಿಗೆ ಒಂಚೂರು ಅದ್ರಲ್ಲಿ ಕಾಂಬ ಎಂತ ವಿಚಾರ ಇದ್ದ ಕಾಂಬ ಅನ್ಸುತ್ತಲ್ಲ, ಅದೊಂದು ಉದ್ದೇಶ.
ಇದೊಂದು
ಅದು ನಡೀತಾ ಇಲ್ಲ. ನೆಕ್ಸ್ಟ್ ಈಗ ಫ್ಯೂಚರಲ್ಲಿ ಬಪ್ಪು ಅಂತದಿತ್ತು, ಅದೆಲ್ಲದಕ್ಕೂ ಸಬ್ಮಿಟ್ ಮಾಡೋದಕ್ಕೆ ನಾವು ಒಂದಿಷ್ಟು ರೆಡಿ ಮಾಡ್ಕೊಂಡು ಸರ್. ಮತ್ತೆ ಅದು ಸಬ್ಮಿಟ್ ಮಾಡೋಕೆ ಡ್ಯೂರೇಷನ್ ಒಂಚೂರು ಕಮ್ಮಿ ಇರುತ್ತೆ, ಮೂವತ್ತು ನಿಮಿಷ ದಾಟಿರ್ತಾರೆ. ಸೊ ಅದರಲ್ಲಿ ಏನೆಲ್ಲ ಕರೆಕ್ಷನ್ ಮಾಡಿ ಮೂವತ್ತು ನಿಮಿಷದ ಒಳಗೆ ಒಂದು ಎರಡು ನಿಮಿಷ ಯಾವ್ದನ್ನೆಲ್ಲ ತೆಗಿಲಕ್ಕೆ ಎಂಬುದ್ರ ಬಗ್ಗೆನೂ ಒಂದಿಷ್ಟು ಡಿಸ್ಕಷನ್ ಮಾಡಿ ಸರ್.
ಅದೇ ಅದರಲ್ಲಿ ನೀವು ಖಾಲಿ ಇಂಗ್ಲೀಷ್ ಸಬ್ ಟೈಟಲ್ ಮಾತ್ರ ಕೊಟ್ಟರೆ ಸಾಕು.
ಯಾವ್ದು ಸರ್ ಸಬ್ಮಿಟ್ ಮಾಡೋತ್ತಿಗೆ ಮೂವತ್ತು ನಿಮಿಷದ ಒಳಗೆ ಇರ್ಕ, ಇಪ್ಪತ್ತು ನಿಮಿಷದ ಅಂಶ ಒಳಗೆ ಇರ್ಕ ಅಂದ್ರೆ ಅವ್ರದ್ದೊಂದು ರೂಲ್ಸ್ ಇರುತ್ತೆ. ಹಂಗಾಗಿ ಅದ್ರದ್ದು ಮೊನ್ನೆ ಎರಡು ಮೂರು ಇದ್ದಿತ್ತು, ಬಟ್ ಅವರಿಗೆ ಅಂತಂದ್ರೆ ಹದಿನಾರು ನಿಮಿಷ ಹದಿನೆಂಟು ನಿಮಿಷದ ಒಳಗೆ ಇರ್ಕ ಅಂದ್ರೆ ಒಂದು ಡ್ಯೂರೇಷನ್ ಇತ್ತು ಅವ್ರಿಗೆ. ಹಂಗೆ ಅದೆರಡು ಕಳ್ಸೋಕ್ಕಾಗಿಲ್ಲ.
ಅಷ್ಟೆಲ್ಲ ನೀವು ಕಟ್ ಮಾಡಿದ್ರೆ ಅದು ಸ್ವಾರಸ್ಯ ಹೊರಟೋಯ್ತು.
ಇಲ್ಲ, ಟೈಟಲ್ ಒಂಚೂರೆಲ್ಲ ಕಟ್ ಮಾಡಿ, ಯಾಕಂದ್ರೆ ಕೆಲವು ಸತಿ ನಾವು ಸ್ಪಾನ್ಸರ್ ನೇಮ್, ನಮ್ಮ ಟೈಟಲ್, ನಾವೀಗ ಕೆಲಸ ಮಾಡಿದ್ರೆ ಹೆಸರು ಜಾಸ್ತಿ ಟೈಮ್ ಕೊಟ್ಟಿರುತ್ತಾ, ಆ ಡ್ಯೂರೇಷನ್ ಎಲ್ಲ ಕಮ್ಮಿ ಮಾಡೋಕತ್ ಸರ್.
ಹ್ಞೂ, ಅದೆಲ್ಲ
ಮಾಡಿದ್ದೀರಾ?
ಹೌದು ಸರ್. ಇದಾದ್ಮೇಲೆ ಅಂದ್ರೆ ಈಗ ನಮ್ದು ಎಂತ ಸರ್, ಇದೇ ಒಂದು ಥಿಯರಿ ಅಂತಲ್ಲ, ಆ್ಯಕ್ಚುಲಿ ನಮ್ದು ನನ್ನ ಪರ್ಸನಲ್ ಕನ್ಸು ಅಂತಂದ್ರೆ ಒಂದಿಷ್ಟು ಸಿನಿಮಾಗಳನ್ನ ಮಾಡ್ಕೊ, ಸಿನಿಮಾ ಫೀಲ್ಡಲ್ಲಿ, ಯಾಕಂದ್ರೆ ರಂಗಭೂಮಿಯಲ್ಲೇ ಬಂದದ್ರಿಂದ ಸಿನಿಮಾಗಳಲ್ಲಿ ಕೆಲಸ ಮಾಡ್ಕ ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡ್ಕೊಂಬ ಆಸೆ ಇತ್ತು. ಬಟ್ ನಮ್ಮ ರೂಟಿಂದಾನೇ ಹಾಪ ಅಂತೇಳಿ ನನ್ನ ಒಂದು ಕನಸು. ಮತ್ತೆ ಇನ್ನೊಂದು ಎಂತಂದ್ರೆ ಹೇಳಿದ್ರೆ, ನಾವೀಗ ಯಾವುದೇ ಕಮರ್ಷಿಯಲ್ ಸಿನಿಮಾ ಮಾಡೋದಿದ್ರು ಈ ಥರ ಸಿನಿಮಾಗಳನ್ನ ಒಂದು ಲೈನ್ ಸಪ್ರೇಟ್ ಇಟ್ಕಮ್ಮ ಅಂತೇಳಿ. ಅಂದ್ರೆ ನಾವು ಯಾವುದೇ ಕಮರ್ಷಿಯಲ್ ದೊಡ್ಡ ದೊಡ್ಡ ಮೂವಿ ಮಾಡ್ತಿದ್ರು ನಮ್ಮ ಸಂಪ್ರದಾಯಗಳದ್ದು ಒಂದು ಸಿನಿಮಾ ಲೈನ್ ಸಪ್ರೇಟ್ ಇರಲಿ. ಈಗ ನೀವು ಇದನ್ನ ಕಂಡ್ರೆ ಸರ್ ಸಿನಿಮಾ, ನಿಮ್ಗೆ ಅದು ಬರೀ ಸಿನಿಮಾ ಅನ್ಸೋದಿಲ್ಲ. ಆ ಪ್ರೊಸೀಜರ್ಗಳನ್ನೆಲ್ಲ ಯಾವ ರೀತಿ ಮುಂದೆ ಹಿಂದ್ ಮುಂದೆ ಹಿಂದಿನವ್ರು ಮಾಡ್ಕೊ ಬಂದಿರ ಅದನ್ನ ಆ್ಯಸ್ it is ಹಾಗೆ ತೋರ್ಸಿತ್ತು ನಾವು. ಆ ಉಪ್ಪಾಕಿ ಕಡುದಿರ್ತ, ಆ ಕಡುವತ್ತಿಗೆ ಮಾತಾಡೋಕ್ಕಾಗಂದೇಳಿ ಒಂದಿಷ್ಟು ಸಂಪ್ರದಾಯಗಳಿತ್ತು, ಅದು ಆ ವಿಚಾರಗಳಿರ್ಬೋದು, ಅದನ್ನ ಆ್ಯಸ್ it is ಹಾಗೆ ತೋರಿಸ್ತೇ ಬಂದಿತ್ತು. ನಿಮ್ಮ ಫ್ಯೂಚರಲ್ಲಿ ಆ ಮಕ್ಕಳು ಯಾರೇ ಕಂಡದಿದ್ರು ಇಂಥ ಒಂದು ಸಂಪ್ರದಾಯ ಇದ್ದಿತ್ತಾ ಅಂದೇಳಿ ಒಂದು ಡಾಕ್ಯುಮೆಂಟ್ರಿ ಥರ ಇರುತ್ತೆ ಸರ್. ಅದ್ರಲ್ಲಿ ಕಮರ್ಷಿಯಲ್ ಥಾಟ್ಸ್ ಯಾವುದೂ ಇಲ್ಲ. ನಿಮ್ಗೆ ಆ ರೊಮ್ಯಾಂಟಿಕ್, ಆ ಲವ್ಸ್ ಆ ಥರದ್ದು ಏನೂ ಇಲ್ಲ ಸರ್. ಒಂದು ಫ್ಯಾಮಿಲಿಯಲ್ಲಿ ನಿಮ್ಗೆ ನೈಜವಾಗಿ ಹ್ಯಾಂಗೆ ನಡೀತು ಮನೆಗೆ ಎಂಬ ಥರನೇ ಒಂದು ಸಿನಿಮಾ ಥರ ಇತ್ತು ಅದು. ಹೊಡೆದ್ರು ಬತ್ ಸರ್, ಇಲ್ಲ G K studio and films ಅಂತೇಳಿ ಚಾನಲ್ ನೇಮ್ ಅದು, ಅದನ್ನು ಹೊಡೆದ್ರು ಬರೋದು.
ನೀವು ಲಿಂಕ್ ಹಾಕಿದ್ರೆ ಸರಿ ಆಯ್ತು ಇದರಲ್ಲಿ.
ಇದು ನನ್ನ ತುಂಬ ಜನ ಪ್ರಶ್ನೆ ಕೇಳೋದು ಸರ್.
ಇನ್ನು ಟೈಟಲ್ ಅಂತ ಹೇಳಿದ್ರೆ ನಾವು ಹೆಂಗೆ ಥಿಂಕ್ ಮಾಡ್ತಂತ ಹೇಳಿದ್ರೆ ಇಡೀ ಸಿನಿಮಾನ ಆ ಟೈಟಲ್ ಹೇಳ್ತ ಅಂತೇಳಿ. ಆ ಸಿನಿಮಾದಲ್ಲಿ ಏನು ವಿಚಾರಗಳಿತ್ತು ನಿಮ್ಗೆ ಆ ಸಿನಿಮಾ ಕಂಡೊತ್ತಿಗೆ ಆ ಟೈಟಲಿಗೆ ಒಂದು ವ್ಯಾಲ್ಯೂ ಇತ್ತು ಅನ್ನೋ ಥರ ಫೀಲ್ ಅನ್ಸತ್ತೆ. ಎಲ್ಲ ವಿಚಾರಗಳು ಆ ಟೈಟಲಲ್ಲೇ ಸಿಕ್ಲಿ ಅಂತ ಹೇಳಿ ಆ ಥರ ಇತ್ತು.
ಈಗ ಸೋಷಿಯಲ್ ಮೀಡಿಯಾದಲ್ಲಿ.